ಇಲ್ಲಿಂದ ಬಿಟ್ಟು ಅಲ್ಲಿ ಹೋಗೋದು.
ನೀರು ಅಲ್ಲಿವರೆಗೂ ಇತ್ತು ಮೊನ್ನೆ.
ಅಲ್ವಾ?
ಹಾ, ಇವತ್ತು
ಇನ್ನು ಸ್ಟಾಕ್ ಆಗ್ಬೇಕು, ಮಳೆ ಬಂದಿಲ್ಲ.
ಎಲ್ಲ ಬರುತ್ತಲ್ಲ.
ಎಲ್ಲ ಜಾಗ ಈಗೆಲ್ಲ ತುಂಬಿಕೊಳ್ತದೆ.
ಡ್ಯಾಮ್ ಮುಂದೆ ಹೋಗ್ಬೇಕು.
ಡ್ಯಾಮಲ್ಲಿ
ಡ್ಯಾಮ್.
ಡ್ಯಾಮಿಗೆ ಮುಂದೆ ಹಾ, ಅಲ್ಲಿ ನಿನ್ನೆ ಹೋಗಿದ್ವಲ್ಲ ಅದು.
ಹಾಂ
ಹಾ, ಅದ್ರ ಹಿಂದಿನ ಗಾಡಿ ನೀರೆಲ್ಲ ಬ್ಯಾಕ್ ವಾಟರ್.
ಇಲ್ಲೆಲ್ಲ ಗಾಡಿ ಓಡಾಡ್ತಾ ಇರ್ತದೆ, ಚಂದ ಏರಿಯಾ.
ಎಷ್ಟು ಮೀನು ಇರ್ತಾವ?
ಹಾಂ, ತುಂಬ ಮೀನಿರುತ್ತೆ.
ಇರ್ತವೆ, ಆಳನಿರ್ತವೆ, ಹೋಗ್ಬಾರ್ದು. ನನ್ನ ಕ್ಲಾಸ್ಮೇಟ್ ಇಲ್ಲೇ ಸತ್ತೋಗಿದ್ದಾನೆ.
ನಲವತ್ತು ಕೆ ಜಿ ಐವತ್ತು ಕೆ ಜಿದು.
ಆಳ ನಿಮ್ಮ ಕಾಲೇಜ್ ಹುಡುಗ ಸತ್ತೋದ್ನಲ್ಲ, ಇಲ್ಲೇ ತಾನೆ?
ಹಾಂ, ಅಣ್ಣನ ಫ್ರೆಂಡು ಒಬ್ಬ ಸತ್ತೋಗಿದ್ದಾನೆ.
ಇಟ್ಟಿಗೆ ತೆಗಿತಾರಲ್ಲ ಗುಂಡಿ ಗುಂಡಿ
ಹಾಂ, ಇಲ್ಲೇ ನಿಲ್ಲಿಸುವ ಸೈಡ್ ಸೈಡ್ ಒಂಚೂರು ಸೈಡ್ ಬರು, ಬೇತೆ ಗಾಡಿ ಬರೋದು ಮೂಲೆ ಅಂತ ಅಂಚು ಕೊಡ್ಚಿ ಗಾಡಿ
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಎಲ್ಲಿಗೆ ಬಂದಿರೋದಂತ ನೋಡ್ತಾ ಇದ್ದೀರಾ, ಇದೇ ನಮ್ಮ ಹಾರಂಗಿ ಬ್ಯಾಕ್ ವಾಟರ್. ಸೊ ನಿನ್ನೆ ಹೋಗಿದ್ವಲ್ಲ, ಅದು ಹಾರಂಗಿ ಡ್ಯಾಮ್ ಹತ್ರ ಹೋಗಿದ್ವಿ. ಸೊ ಇಲ್ಲಿ ಎರಡು ಕಿಲೋಮೀಟ್ರ್ ಆಗುತ್ತೆ. ಈ ಹಾರಂಗಿ ಬ್ಯಾಕ್ ವಾಟರ್ ಬಂದ್ಬಿಟ್ಟು ನಮ್ಮ ಮನೆಯಿಂದ ಐದು ಕಿಲೋಮೀಟ್ರ್ ಆಗುತ್ತೆ. ಸೊ ಹಾರಂಗಿ ಡ್ಯಾಮ್ಗೆ ಬಂದು ಸೆವೆನ್ ಕಿಲೋಮೀಟರ್ ಆಗುತ್ತೆ. ಸೊ ಇಲ್ಲಿ ದೂರದಿಂದನೇ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ತುಂಬ ಜನ ಡೆತ್ ಆಗಿದ್ದಾರೆ. ಸೊ ನೀರು ಹತ್ರ ಹೋಗೋದು ಬೇಡ. ಇವಾಗ ಮಳೆ ಬಂದಿರೋದಕ್ಕೂ ಸೊ ಮಣ್ಣು ಲೂಸ್ ಆಗಿರೋದಕ್ಕೂ ನಾವು ಹತ್ರ ಹೋದರೆ ಸೊ ಸುಳಿ ಇರುತ್ತೆ ಅಲ್ಲಿ, ಅದು ಬೇಗನೆ ಹೇಳ್ಕೊಬಿಡುತ್ತೆ. ನಾವು ಆದಷ್ಟು ನೀರಿಂದ ಅಥವಾ ಬೆಂಕಿಯಿಂದ ದೂರನೇ ಇರಬೇಕು. ಯಾವಾಗ ಏನಾಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ನಾವು ಆದಷ್ಟು ಕೇರ್ಫುಲ್ ಆಗಿರಬೇಕು. ಸೊ ನೋಡ್ತಾ ಇದ್ದೀರಲ್ಲ, ಈ ನೇಚರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಫೋಟೋಶೂಟ್ ಮಾಡಲಿಕ್ಕೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಂತೂ ಗ್ರೀನ್ ನೇಚರ್ ಇದ್ದರೆ ತುಂಬಾ ಇಷ್ಟ. ಎಷ್ಟು ನೋಡಿದರೂ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಮಳೆ ಬಂದರೆ ಅಂತೂ ಇಲ್ಲಿ ತುಂಬ ನೀರು ತುಂಬಿಕೊಳ್ಳುತ್ತೆ, ನೋಡ್ತಾ ಇದ್ದೀರಲ್ಲ. ಬಟ್ ನೀರಿಂದ ನಾವು ದೂರನೇ ಇರಬೇಕು, ಹತ್ರ ಕೂಡ ಹೋಗಲೇಬಾರ್ದು. ಸೊ ನೋಡಿ, ಮಣ್ಣು ಕೂಡ ಲೂಸ್ ಆಗಿದೆ, ಆಲ್ರೆಡಿ ಮಳೆ ಬಂದು ಕೂಡ ಲೂಸ್ ಆಗಿದೆ. ಮತ್ತು ಇನ್ನೊಂದೇನಂತಂದರೆ ಇಲ್ಲಿ ತುಂಬಾ ಮೀನುಗಳಿದ್ದಾವೆ. ಅದರಲ್ಲಂತೂ ಕಾಟ್ಲಾ ಮೀನಂತೂ ಫೇಮಸ್. ನನಗಂತೂ ತುಂಬಾ ಇಷ್ಟ ಕಾಟ್ಲಾ ಮೀನು. ಸೊ ಇಲ್ಲಿ ತುಂಬಾ ಸಿಗುತ್ತೆ ಕಾಟ್ಲಾ ಮೀನು. ಈ ಸೀಸನಲ್ಲೇ ತುಂಬ ಜನ ಇಲ್ಲಿ ಕಾಟ್ಲಾ ಮೀನು ಎಲ್ಲ ಹಿಡಿದು ಸೇಲ್ ಮಾಡ್ತಾರೆ ಇಲ್ಲಿ. ಸೊ ಇಲ್ಲಿ ತುಂಬ ಬರ್ತಾರೆ, ಬಟ್ ಇವತ್ತು ಯಾಕೋ ಜನನೇ ಇಲ್ಲ.
ಸೈಡ್ ಬಂದು ಹಾಕ್ಕೊಡ್ಸೋಣ.
ಮಳೆ ಬರಂಗೆ ಬೇರೆ ಆಗಿದೆ, ಮೋಡ ಬೇರೆ ಇದೆ. ಹಾಗೆಯೇ ಈ ಹಾರಂಗಿ ಡ್ಯಾಮ್ಗೆ ತುಂಬ ಜನ ಬರ್ತಾರೆ. ಸೊ ದೂರದಿಂದ ಜಾಸ್ತಿ ಜನ ಬರ್ತಾರೆ. ಮತ್ತು ಇನ್ನೊಂದೇನೆಂದರೆ ಇಲ್ಲಿ ತುಂಬ ಚೆನ್ನಾಗಿ ಫೋಟೋಶೂಟ್ ಮಾಡ್ಬೋದು. ಇಲ್ಲಿ ಅಂತಲ್ಲ, ನಮ್ಮ ಊರಲ್ಲಿ ಎಲ್ಲಿ ಬೇಕಾದರೆ ಫೋಟೋಶೂಟ್ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಯಾಕಂದರೆ ಎಲ್ಲಿ ನೋಡಿದರೂ ಗ್ರೀನ್ ಗ್ರೀನ್ ಗ್ರೀನ್, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಎರಡು ಮೂರು ಫೋಟೋ ತೆಗೆದು ನಾವಿಲ್ಲಿಂದ ಹೊರಟ್ವಿ. ಬಟ್ ಇಲ್ಲಿ ಇರೋದಕ್ಕೆ ಏನೋ ಒಂಥರ ಖುಷಿ.
ಇಲ್ಲಿಗೆ
ನಮ್ಮ ಫ್ಯಾಮಿಲಿ ಎಲ್ಲರೂ ಬಂದಿದ್ವಿ. ಬಟ್ ನಮ್ಮ ಅತ್ತೆಗೆ ಹುಷಾರಿಲ್ಲ ಅಂತ ಕಾರಲ್ಲೇ ಕೂತಿದ್ದಾರೆ. ನಮ್ಮಪ್ಪ ಮಾವ ಸ್ವಲ್ಪ ಆಚೆ ಹೋಗಿದ್ದಾರೆ, ಅಂದರೆ ಸ್ವಲ್ಪ ತೋಟ ಸೈಡೆಲ್ಲ ಹೋಗಿದ್ದಾರೆ.
ಬಟ್ ಇಲ್ಲಿ ಮಳೆ ಬಂದರೆ ರೋಡ್ ಸ್ವಲ್ಪ ಸರಿ ಇರೋದಿಲ್ಲ. ಮಳೆ ಜಾಸ್ತಿ ಬಂದರೆ ಇಲ್ಲೆಲ್ಲ ಪೂರ್ತಿಯಾಗಿ ನೀರು ತುಂಬಿಕೊಳ್ಳುತ್ತೆ. ಮ ಇಲ್ಲಿಗೆ ಬಿಡೋದಿಲ್ಲ, ಮತ್ತು ಹಾರಂಗಿ ಬ್ಯಾಕ್ ವಾಟ್ರ್ ಕೂಡ ಬಿಡೋದಿಲ್ಲ, ಕ್ಲೋಸ್ ಮಾಡಿಬಿಡ್ತಾರೆ. ತುಂಬ ಮಳೆ ಬಂದಾಗ ತುಂಬ ನೀರಿರುತ್ತಲ್ಲ, ಸೊ ಯಾರನ್ನೂ ಕೂಡ ಇಲ್ಲಿ ಬಿಡೋದಿಲ್ಲ. ಮಳೆ ಇಲ್ಲೇ ಇಲ್ಲಿ ತುಂಬ ಡೆತ್ ಕೂಡ ಆಗಿದೆ. ಇನ್ನು ಮಳೆ ಬಂದಾಗ ಬಿಡ್ತಾರಾ? ಸೊ ಬಿಡೋದಿಲ್ಲ, ಇಲ್ಲಿ ತುಂಬ ನೀರು ತುಂಬಿಕೊಳ್ಳುತ್ತೆ. ಆದಷ್ಟು ನಾವು ಈ ನೀರ ಹತ್ರ ಕೇರ್ಫುಲ್ಲಾಗಿರಬೇಕು. ನನಗಂತೂ ನೀರು ಕಂಡ್ರೇ ಭಯಪ್ಪ, ನಾನು ಯಾವತ್ತಿದ್ರೂ ದೂರದಿಂದನೇ ನೋಡ್ತೀನಿ. ಸೊ ತುಂಬ ಕೆಸರೆಲ್ಲ ಆಗಿದೆ ಈ ರೋಡಂತೂ. ಬಟ್ ತುಂಬ ಚೆನ್ನಾಗಿದೆ ನೇಚರ್. ಫೋಟೋಶೂಟ್ ಮಾಡಲಿಕ್ಕೆ ನಮ್ಮ ಅಣ್ಣ ಅಂತೂ ಫೋಟೋಶೂಟ್ ಮಾಡ್ತಾ ಇದ್ದಾನೆ ಅನಿಸುತ್ತೆ. ನೋಡಿ, ನಾನು ದೂರದಲ್ಲಿದ್ದೀನಿ, ನಮ್ಮ ಮಾವ ಫೋಟೋಶೂಟ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಸೊ ಬಟ್ ತುಂಬಾ ಚೆನ್ನಾಗಿದೆ. ಮತ್ತು ಇದರಲ್ಲಿ ಸುಳಿ ಕೂಡ ತುಂಬಾ ಇದೆ. ನನಗೆ ಮನೆ ಹತ್ರ ಒಂದು ಮುಳ್ಳು ಚುಚ್ಚಿ ತುಂಬ ನೋವು ಕಾಲು, ಅದಕ್ಕೆ ಕೂಡ ಆಗ್ತಿಲ್ಲ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.